Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ನಿಮಗೊಂದು ಬುಕ್ ಪರಿಚಯ ಮಾಡಿಕೊಡ್ತಾ ಇದ್ದೀನಿ, ನಿಧಿ. ಇದು ಕತೆಗಳ ಕುಡಿಕೆ. ನಾನು ಈ ಬುಕ್ನ ತಗೊಂಡಾಗಲೇ ಆ ವಿಡಿಯೋದಲ್ಲಿ ಹೇಳಿದ್ದೆ, ಇದೊಂದು ಸ್ವಲ್ಪ ಸ್ಪೆಷಲ್ ಬುಕ್. ಯಾಕಂದರೆ ಮೂವಿ ಮಾಡಬೇಕು ಅಂತ ಹೊರಟಿರೋ ಇಲ್ಲಿಗಲ್ ಚಿತ್ರತಂಡ ಅವರ ಮೂವಿಗೆ ಅಮೌಂಟ್ ಸಹಾಯಕ್ಕೋಸ್ಕರ ಈ ಪುಸ್ತಕನ ಬರೆದು ಅವರೇ ನಿಂತು ಮಾರಾಟ ಮಾಡ್ತಾ ಇರೋದು ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದ್ರ ಪುಸ್ತಕದ ಡೈರೆ ರೈಟರ್ ಬಂದು ಇಲ್ಲಿಗಲ್ ಚಿತ್ರದ ನಿರ್ದೇಶಕ Kaushik ರತ್ನ ಅಂತ.
It helps the speaker lead his audience into the scene he describes
ಬೆಲೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಯಾಕಂದರೆ ತುಂಬ ಸಣ್ಣ book, ನೂರ ಹದಿಮೂರು ಪುಟಗಳಿರೋ ಅಂಥ ಪುಸ್ತಕ.
by creating an imaginary picture.
ಆದರೆ ಅವರು ಒಂದು ಒಳ್ಳೆ ಪ್ರಯತ್ನಕ್ಕೋಸ್ಕರ ಇದನ್ನು ಮಾಡ್ತಿರೋದ್ರಿಂದ ಕೊಡೋದ್ರಲ್ಲಿ ತಪ್ಪಿಲ್ಲ.
Usually it's something that moves.
ಪೋಸ್ಟಲ್ ಚಾರ್ಜಸ್ ಎಲ್ಲ ಸೇರಿ ನನಗೆ ಇನ್ನೂರ ಐವತ್ತು ರೂಪಾಯಿ ಆಯಿತು ಈ ಪುಸ್ತಕದ್ದು. ನಾನು ಅವ್ರನ್ನ ಆ ಪುಸ್ತಕ ಹೇಗೆ ತೊಗೊಳ್ಳೋದು ಅನ್ನೋದನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರನ್ನ ಟ್ಯಾಗ್ ಮಾಡಿರ್ತೀನಿ. ನಾನು ಲಾಸ್ಟ್ ಜನವರಿ ಕಲೆಕ್ಷನಲ್ಲಿ ಹೇಳಿದ್ದೀನಿ ಕೂಡ, ನೀವು ಆ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ನು ಈ ಪುಸ್ತಕದ ವಿಷಯಕ್ಕೆ ಬಂದರೆ, ಇದರಲ್ಲಿ ಅವರು ಸ್ಟಾರ್ಟಿಂಗ್ ಮುನ್ನುಡಿಲೇ ಹೇಳ್ಬಿಟ್ಟಿದ್ದಾರೆ, ನಮ್ಮ ಅಜ್ಜಿ ಹೇಳೋ ಕತೆಗಳ ಥರನೇ ಇದೆ ಈ ಕತೆಗಳಂತ. ಸ್ವಲ್ಪ ಹಾಗೇ ಇದೆ, ಕತೆ ಅಂದರೆ ಕತೆ ಥರನೇ ಇದೆ, ಅಂದರೆ ನಮ್ಮ ನಿಜ ಇದಕ್ಕೆ ಸ್ವಲ್ಪ ಬಿಯಾಂಡ್ ಆಗಿ ಇದೆ ಅಂತ ಹೇಳ್ಬೋದು. ಟೋಟಲ್ ಐದು ಕತೆಗಳಿದ್ದಾವೆ ನಮಗಿಲ್ಲಿ. ಮನದಾಳದಿಂದ ಮಾನವನಿಗೊಂದು ಪತ್ರ, ಬುದ್ಧಿವಂತ ಭಕ್ತ, ನಯನ ಸುಂದರಿ, ಯಾರ್ಗಟ್ಟಿ, ಸಾವಿತ್ರಿ ಸೂಳೆಯಲ್ಲ ಸೀತೆ, ಈ ಐದು ಕತೆಗಳಿರೋದು. ಮನೆಯಾಳದಿಂದ ಮಾನವನಿಗೊಂದು ಪತ್ರ ಬಂದ್ಬಿಟ್ಟು ಇದು ಒಂದು ಮಣ್ಣು ಅನ್ನೋ ಪಾತ್ರ, ಅಂದರೆ ಮಣ್ಣು ನಮ್ಮನ್ನೆಲ್ಲರಿಗೂ ನಾವು ಜೀವನ ಹೇಗೆ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗುತ್ತೆ. ನಾವೆಷ್ಟು ಹರಿಬರಿಯಲ್ಲಿದ್ದೀವಿ, ಏನು ಪಡೆಯೋದಕ್ಕೋಸ್ಕರ ಅಷ್ಟು ಹಾರಾಟ ಮಾಡ್ತಿದ್ದೀವಿ ಅನ್ನೋದನ್ನು ಈ ಪತ್ರದ ಮೂಲಕ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಂಗೆ ಅದರಲ್ಲಿ ಒಂದು ಲೈನ್ ತುಂಬ ಇಷ್ಟ ಆಯಿತು. ಏನಂತ ಹೇಳಿದ್ರೆ, ಜಾತಿ ಜಾತಿ ಅಂತ ಹೊಡೆದಾಡ್ತೀವಿ, ಅದೇ ನಾವು ಹಾಸ್ಪಿಟಲ್ಗೆ ಹೋದಾಗ ಯಾರು ಟ್ರೀಟ್ ಮಾಡ್ತಾರೆ ಅನ್ನೋದುವಾಗ ಜಾತಿ, ನಾವು ಜಾತಿ ಯಾವುದು ಅಂತ ನೋಡೋದಿಲ್ಲ, ಅಲ್ಲಿ ರಕ್ತ ಕೊಡೋರ್ದು ಯಾವುದು ಜಾತಿ ಅಂತ ನೋಡೋದಿಲ್ಲ. ಆ ನಂಗೆ ಆ ಲೈನ್ ಒಂದು ತುಂಬ ಇಷ್ಟ ಆಯಿತು ನನಗೆ. ನೆಕ್ಸ್ಟ್ ಎರಡನೇ ಕತೆ ಬಂದು ಬುದ್ಧಿವಂತ ಭಕ್ತ. ಆ್ಯಕ್ಚುಲಿ ಇದು ಕಾಮಿಡಿ ಆದರೂ ಸ್ವಲ್ಪ ಯೋಚನೆ ಮಾಡೋ ಥರ ಇದೆ. ಈ ಬುದ್ಧಿವಂತ ಭಕ್ತ ಅನ್ನೋ ಕಥೆಲಿ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಾವು ದೇವ್ರಿಗೆ ಲಂಚ ಕೊಡ್ತೀವಿ ಆ್ಯಕ್ಚುಲಿ, ಅದನ್ನು ಮಾಡು ಇಷ್ಟು ಕೊಡ್ತೀವಿ, ಇದನ್ನು ಹರಕೆ ಕಟ್ಕೋತೀವಿ, ಅದು ನಮ್ಮ ಪಾಲಿಗೆ ಹರಕೆ ಆದ್ರೂ ಹೌದಲ್ವಾ, ನಾವು ನಂಬಿಕೆ ಇಟ್ಟ ಮೇಲೆ ಅವನಿಗೆ ಹರಕೆ ರೂಪದಲ್ಲಿ ದುಡ್ಡು ಕೊಟ್ಟು ಸಲ್ಲಿಸಿ ನಾವು ಪಡೆಯುವಂಥದ್ದು ಏನಿರುತ್ತೆ ಅನ್ನೋದು ಇದರಲ್ಲಿ ಹೇಳಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಅದೇ ನಾವು ದೇವ್ರಿಗೆ ಹರಕೆ ರೂಪದಲ್ಲಿ ಲಂಚ ಕೊಟ್ಟು ನಮ್ಮ ಕೆಲಸಗಳನ್ನ ಮಾಡಿಸ್ಕೊಳಕ್ಕೆ ಟ್ರೈ ಮಾಡ್ತೀವಿ. ಅದಕ್ಕೆ ಒಂದು ವಿಶೇಷವಾದ ವಾಕ್ಯದ ಮೂಲಕ ಚೆನ್ನಾಗಿ ಕೊಟ್ಟಿದ್ದಾರೆ, ಅದನ್ನು ಬುಕ್ ಓದಿನೇ ತಿಳ್ಕೊಳ್ಬೇಕು. ಇನ್ನು ನಯನ ಸುಂದರಿ, ನನಗೆ ಈ ಬುಕ್ಕಲ್ಲಿ ತುಂಬ ಇಷ್ಟ ಆಗಿದ್ದ ಕತೆ ಅದು ನಯನ ಸುಂದರಿ. ತಾಯಿ ತಾಯಿನೇ ಅಲ್ವಾ, ಸತ್ರು ಕೂಡ ಅವಳು ತನ್ನ ಮಕ್ಕಳ ಬಗ್ಗೆನೇ ಯೋಚನೆ ಮಾಡ್ತಾಳೆ, ಮಕ್ಕಳನ್ನ ಬಿಟ್ಟು ಕೊಡಲ್ಲ ಅನ್ನೋದನ್ನು ಈ ಕತೆ ಮುಖಾಂತರ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸ್ವಲ್ಪ ವಿಶ್ಲೇಷಣೆಗೆ ದೂಡುವಂಥ ಕತೆ ಯಾರ್ಗಟ್ಟಿ.
ಈ ಕತೆ ಲಾಸ್ಟಲ್ಲಿ ಒಂದು ಕ್ವಶನ್ಸ್ ಕೂಡ ಕೇಳಿದ್ದಾರೆ, ಯಾರು ಗಟ್ಟಿ ಅಂತ ನಾವೇ ಡಿಸೈಡ್ ಮಾಡಿ ಹೇಳಿ ಅಂತ. ಇದು ನಿಜವಾದ ಅಜ್ಜಿ ಕತೆ ರೂಪದಲ್ಲೇ ಇದೆ ಯಾರು ಗಟ್ಟಿ ಅನ್ನೋದು. ಇನ್ನೆಲ್ಲ ಸ್ವಲ್ಪ ವಾಸ್ತವಕ್ಕೆ ಹತ್ತಿರವಾಗಿದ್ರು ಈ ಯಾರು ಗಟ್ಟಿ ಅನ್ನೋ ಕತೆ ಮಾತ್ರ ಒಂದು ಸ್ವಲ್ಪ ಅಜ್ಜಿ ಹೇಳೋ ಥರನೇ, ಆ ಕಾಲದಲ್ಲಿ ಹಾಗಿತ್ತು, ಆನೆನೆಲ್ಲ ಚೀಲಕ್ಕೆ ಹಾಕೋತಿದ್ವಿ ಅನ್ನೋ ಒಂದು ಇದರಲ್ಲಿ ಅವ್ರು ನಮಗೆ ಕಟ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟು ಲಾಸ್ಟ್ನೇದು ಬೇಜಾರಾಗೋದು ಸ್ವಲ್ಪ ಅನ್ಸೋದು ಸಾವಿತ್ರಿ ಸೂಳೆಯಲ್ಲ ಸೀತೆ ಅನ್ನೋ ಕತೆ. ಇದು ಕುಡುಕ ಗಂಡನ್ನ ಕಟ್ಕೊಂಡು ಅಥವಾ ಕುಡುಕ ಅಪ್ಪನಿಂದ ಒಂದು ಹುಡುಗಿ ಜೀವನ ಹೇಗೆಲ್ಲ ಹಾಳಾಗತ್ತೆ, ಅವಳು ಗಟ್ಟಿಯಾಗಿ ನಿಂತು ಹೇಗೆ ಬದಲಾಗಿ ತನ್ನ ಮಗನ ಜೀವನನ ಕಟ್ಕೊಡ್ತಾಳೆ ಅನ್ನೋದು ಸಾವಿತ್ರಿ ಸೂಳೆಯಲ್ಲ ಕತೆ. ತುಂಬ ಚೆನ್ನಾಗಿದೆ. ಮತ್ತೆಲ್ಲದಕ್ಕಿಂತ ಅವ್ರು ಒಂದು ಒಳ್ಳೆ ಮೀನಿಂಗ್ ಇಟ್ಕೊಂಡು ಈ ಬುಕ್ನ ಬರೆದಿದ್ದಾರೆ, ಒಂದೊಳ್ಳೆ ಕಾರ್ಯಕ್ಕೋಸ್ಕರ ಬರೆದಿದ್ದಾರೆ. ನಾವು ಅದನ್ನು ಕೊಂಡ್ಕೊಂಡು ಓದಿ ಅವ್ರಿಗೆ ಹೆಲ್ಪ್ ಮಾಡೋದು ನಮ್ಮ ಕರ್ತವ್ಯ. ಸೊ ಹಾಗಾಗಿ ಎಲ್ಲರೂ ತಗೊಳ್ಳಿ, ಓದಿ, ಅವ್ರಿಗೆ ನಮ್ಮಿಂದ ಸ್ವಲ್ಪನಾದರೂ ಹೆಲ್ಪ್ ಆಗಲಿ ಅನ್ನೋದು ನನ್ನ ಆಶಯ. Thank you.